ಹಾಯ್ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ ಕನ್ನಡದ ಹಳ್ಳಿ ಹುಡುಗ VINOD KATTIMANI. ಮತ್ತು ಇವತ್ತಿನ ಸ್ಪೆಷಲ್ ಏನಂದರೆ, ನಮ್ಮ ಹಳ್ಯಾಳದಲ್ಲಿ ಐದು ದಿನಗಳ ಕಾಲ ಪೆಂಡಲ್ ಉತ್ಸವ ಕಾರ್ಯಕ್ರಮವನ್ನು ಪೆಂಡಲ್ ಅಸೋಸಿಯೇಷನ್ದವರು ಏರ್ಪಡಿಸಿಕೊಂಡಾರ. ಅದಕ್ಕಾಗಿ ಇವತ್ತು ನಿಮ್ಗೆ ಪೂರ್ವ ತಯಾರಿ ಹೆಂಗೈತಿ, ಹದಿನಾರು ತಾರೀಕಿಂದ ಇಪ್ಪತ್ತು ತಾರೀಕಿನವರೆಗೂ ಇದೇ ನವೆಂಬರ್ ತಿಂಗಳಲ್ಲಿ ಬರ್ತಾ ಇದೆ ನಾಡಿದ್ದು. ಅದಕ್ಕಾಗಿ ನಮ್ಮ ತಯಾರಿ ಯಾವ ಥರ ಮಾಡಿದಾರೆ ಅಂತೇಳಿ ನಿಮ್ಮ ಮುಂದೆ ತೋರಿಸ್ಲಿಕ್ಕೆ ಅಂತ ಬಂದಿದ್ದೀನಿ. ನೆಕ್ಸ್ಟ್ ಅವ್ರದ್ದು ಯಾವ ಥರ ರೆಡಿ ಮಾಡಿದಾರೆ ನಮ್ಮ ಹಳ್ಯಾಳದಲ್ಲಿ ಅಂತೇಳಿ ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಾ ಇದ್ದೀನಿ ನೋಡ್ರಿ. ಬಾಯ್ ಫ್ರೆಂಡ್ಸ್, ಈಗ ನಾವೀಗ ಹಳ್ಯಾಳದ ಎಂಟ್ರೆನ್ಸಿಂದ ಒಳಗೆ ಹೋಗ್ತಾ ಇದ್ದೀವಿ. ಯಾವ ಥರ ಲೈಟಿಂಗ್ ಇದೆ ನೋಡ್ರಿ. ನಮಗಂತೂ ಮಸ್ತ್ ಮಜಾ ಬರ ಐತಿ. ನೀವು ಬರ್ರಿ, ಮಜಾ ಮಾಡೋಣ. ನಮ್ಮ ಹಳ್ಯಾಳ ಹಳ್ಯಾಳದಾಗ ಪೆಂಡಲ್ ಉತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ನೀವು ಬರ್ರಿ, ನಾನು ಬರ್ತೀನಿ. ಐದು ದಿವಸದ ಸಾಯಂಕಾಲ ಟೈಮಲ್ಲಿ ಇಟ್ಟಿದಾರ, ಎಲ್ಲರಿಗೆ ಫ್ರೀ ಆಗಲಿ ಅಂತೇಳಿ. ಎಲ್ಲರೂ ತಪ್ಪದ ಬರ್ರಿ. ಯಾವ ಥರ ನೋಡ್ರಿ ಲೈಟಿಂಗ್ ಮಸ್ತ್ ಮಾಡ್ಯಾರ ನೋಡ್ರಿ. ನಂಗಂತೂ ಭಾಳ ಖುಷಿ ಆಗೈತೆ ನೋಡ್ರಿ. ನೋಡ್ರಿ ಯಾವ ಟೈಪ್ ಇಟ್ಟಾರ, ಫುಲ್ ಲೈಟಿಂಗ್ ನೋಡ್ರಿ. ಫುಲ್ ಎಂಟ್ರೆನ್ಸ್ ಹಂಗ ನೋಡಿದ್ರೆ ನಾನು ಇನ್ನ ಒಟ್ಟು ಎಲ್ಲಾರು ಹೇಳ್ಯಾರ, ನಾನು ನೋಡಿಲ್ಲ. ನಿಮ್ಮ ಸಂಬಂಧ ನಾನು ನೋಡಕಂತ ಹೊಂಟೇನಿ ಇವತ್ತು ಫ್ರೀ ಮಾಡ್ಕೊಂಡ. ಯಾಕಂದ್ರೆ ನನಗಂತೂ ಭಾಳ ಮಸ್ತ್ ಅನ್ಸಾಯ್ತು ನೋಡ್ರಿಪ್ಪ. ನಿಮ್ಗೆ ಎಂಟ್ರೆನ್ಸ್ ತೋರ್ಸೇನಿ ನೋಡ್ರಿ, ಯಾವ ಥರ ಎಂಟ್ರೆನ್ಸ್ ಮಾಡ್ಯಾರ ಅಂತೇಳಿ ನೋಡ್ರಿ. ಎಲ್ಲ ಕಡೆನೂ ಇದನ್ರಿಪ್ಪ, ಫುಲ್ ಲೈಟಿಂಗ್ ರೀ. ಯಾವ ಥರ ಡೆಕೋರೇಷನ್ ಅಂತಂದ್ರೆ ಮಸ್ತ್ ಮಾಡ್ಯಾರ ನೋಡ್ರಿ. ಎಲ್ಲ ಇರುವಂಥ ದೇವಸ್ಥಾನಗಳಿಗೆ ಲೈಟಿಂಗ್ ಹಾಕ್ಯಾರ. ಬಟ್ ಎಲ್ಲಿ ಬಿಟ್ಟಿಲ್ಲ ನೋಡ್ರಿ ಲೈಟಿಂಗ್ ಒಟ್ಟು. ನೋಡ್ರಿ ಎಂಟ್ರೆನ್ಸ್ ಗಿಂಟ್ರೆನ್ಸ್ ಎಲ್ಲ ಮಸ್ತ್ ಮಾಡ್ಯಾರ ನೋಡ್ರಿ ಒಟ್ಟು. ಹೌದ್ರಿ, ಇಲ್ಲಿ ನೋಡ್ರಿ ಬಂದೀವಿ ನೋಡ್ರಿ, ಇಲ್ಲೇ ನಮ್ಮ ಬಸವೇಶ್ವರ ಸರ್ಕಲ್ ನೋಡ್ರಿ. ಅದಕ್ಕೂ ಡೆಕೋರೇಷನ್ ಯಾವ ಟೈಪ್ ಮಾಡ್ಯಾರ ನೋಡ್ರಿ. ಇದು ನಮ್ದು ಬಸವೇಶ್ವರ ಸರ್ಕಲ್ ರೀ. ಯಾವ ಥರ ಇದಕ್ಕೂ ಲೈಟಿಂಗ್ ನೋಡ್ರಿ, ಯಾವ ಟೈಪ್ ಮಾಡ್ಯಾರ. ನೆಕ್ಸ್ಟ್ ನೋಡ್ರಿ, ಈಗ ನೆಕ್ಸ್ಟ್ ಇಲ್ಲಿಂದ ಮೇನ್ ರೋಡ್ ರೀ, ಪೊಲೀಸ್ ಸ್ಟೇಷನ್ ಸರ್ಕಲ್. ನಿಮ್ಗೆ ಅಲ್ಲಿ ನಮ್ದು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಲೈಟಿಂಗ್ ಹಾಕಿದ್ದ ಲೈಟಿಂಗ್ ನೋಡೋದ್ರಿ ಯಾವ ಟೈಪ್ ಐತೆ ಅಲ್ಲಿ. ಲೈಟಿಂಗ್ ನೋಡಿದ್ರೆ ಫಂಕ್ಷನ್ ಮಿಸ್ ಮಾಡಬಾರ್ದು ಅನ್ಸತ್ತೆ ನೋಡ್ರಿ. ಇನ್ನು ಫಂಕ್ಷನ್ ಯಾವ ಥರ ಇರ್ಬೋದು ಹೇಳ್ರಿ ನೋಡೋಣ. ಬರ್ರಿ, ಶಿವಾಜಿ ಸರ್ಕಲಿಗೆ ಬಂದ್ವಿ ನೋಡ್ರಿ. ಇಲ್ಲಿ ಹೆಂಗೈತೆ ಲೈಟಿಂಗ, ಯಾಕಂದ್ರೆ ಕಬ್ಬಿನ ಸೀಸನ್ ಒಂದು ಸ್ಟಾರ್ಟ್ ಆಗೈತಲ್ರಿ ಈಗ. ಭಾಳ ಗಾಡಿಗಳು ಒಂದು ರಶ್ ಆಗ್ತಾ ಇದಾವ. ಮಸ್ತ್ ಐತ್ರಿ ಅದು ಒಟ್ಟ. ಎಲ್ಲ ಕಡೆ ಲೈಟಿಂಗ್ ಅಂದ್ರು ನನಗಂತೂ ಮಸ್ತ್ ಅನ್ಸ್ ನೋಡ್ರಿಪ್ಪ. ನೋಡ್ರಿ ನಮ್ಮ ಶಿವಾಜಿ ಸರ್ಕಲ್ ಯಾವ ಥರ ಮಾಡ್ಯಾರ ನೋಡ್ರಿ. ನಮ್ಮ ಪೆಂಡಲ್ ಮಾಲೀಕ್ ಮಸ್ತ್ ಮಾಡತ್ತಾರ ನೋಡ್ರಿ. ಇಲ್ಲಿಂದ ಬಿಟ್ರಿ ಈಗ ಮತ್ತೆ ಎಲ್ಲ ಫುಲ್ ಲೈಟಿಂಗ್ ಎರಡೂ ಬದಿ ನೋಡ್ರಿ ಹೆಂಗ್ ಲೈಟಿಂಗ್ ಹಾಕ್ಯಾರ. ನನಗಂತೂ ಮಸ್ತ್ ಅನ್ಸಾಯ್ತ್ರಿ. ಒಟ್ಟ ಯಾರು ತಪ್ಪದ ಐದು ದಿನ ಮಿಸ್ ಮಾಡಕ್ ಹೋಗ್ಬೇಡ್ರಿ ನೋಡ್ರಿ. ಈಗ ನೋಡ್ರಿ, ಈಗ ಎಲ್ಲಿಂದ ನಮ್ದು ಸರ್ಕಲಿಗೆ ಬಂದ್ವಿ, ವನಸೆ ಸರ್ಕಲ್. ಈಗ ಅಲ್ಲಿ ಸಹ ಒಂದು ಸರ್ಕಲ್ಗೆ ಬಂದ್ವಿ. ಇಲ್ಲಿ ನೋಡ್ರಿ ಈಗ ಎಲ್ಲ ಕಡೆನೂ ಫುಲ್ ಬ್ಯಾನರ್ ಕಟೌಟ್ ಎಲ್ಲ ಹಾಕಿದಾರ. ಮಸ್ತ್ ರೀ. ಎಲ್ಲ ಡ್ಯಾನ್ಸ್ ಕಾಂಪಿಟೇಷನ್ ಎಲ್ಲ ಥರ ಕಾಂಪಿಟೇಷನ್ ಇಟ್ಟಾರ್ರಿ. ಮಸ್ತ್ ಐತಿ ನೋಡ್ರಿ ಹಳ್ಯಾಳದಾಗ.
करने वाले रहो।
ಹಾಂ, ಎಲ್ಲ ಫುಲ್ ಲೈಟಿಂಗ್ ರೀ. ಒಟ್ಟು ಮೊದಲ ಬಾರಿಗೆ ಅಂತ ಹೇಳ್ಬೋದು ನೋಡ್ರಿ ಇಲ್ಲಿ ನಮ್ದು ಹಳ್ಯಾಳದಾಗ ಪೆಂಡಾಲ್ ಉತ್ಸವ ಕಾರ್ಯಕ್ರಮ ರೀ.
ಫ್ರೆಂಡ್ಸ್, ಇದು ನಮ್ಮ ಗಣಪತಿ ದೇವಸ್ಥಾನ ನಮ್ಮ ಹಳ್ಯಾಳದು. ಇದು ನೋಡ್ರಿ ಹೆಂಗೈತಿ. ನಮ್ಮ ಹಳ್ಯಾಳ ಬಗ್ಗೆ ನಾನು ಎಷ್ಟೊಂದು ವಿಡಿಯೋದಾಗ ಬರ್ತೀನಿ. ಈಗ ಇವತ್ತಿನ ವಿಡಿಯೋ ಪೆಂಡಲ್ ಉತ್ಸವದ ಬಗ್ಗೆ ಮಾಡೋಣ. ನೋಡ್ರಿ, ನಮ್ಮ ಸರ್ಕ ವನಶ್ರೀ ಸರ್ಕಲಿಂದ ಪೂರ್ವ ತಯಾರಿ ಹೆಂಗೈತಿ ಶಿವಾಜಿ ಸರ್ಕಲ್ ಹತ್ರ ಆ ಕಡೆ ಹೋಗುಣ್ರಿ. ಆಮೇಲೆ ರಾಣಿ ಚೆನ್ನಮ್ಮನ ಫೋಟೋ ನೋಡ್ರಿ, ಅದನ್ನು ಅಲ್ಲಿ ಮಸ್ತ್ ಡೆಕೋರೇಷನ್ ಮಾಡ್ಯಾರ. ನೆಕ್ಸ್ಟ್ ನೋಡ್ರಿ, ಇದು ಇಲ್ಲಿಂದ ಎಂಟ್ರೆನ್ಸ್, ಫಸ್ಟ್ ಎಂಟ್ರೆನ್ಸ್ ಇಲ್ಲಿಂದ ಕೊಟ್ಟಾರ ನೋಡ್ರಿ ಹೆಂಗ್ ಮಾಡ್ಯಾರ. ಬಸ್ ಸ್ಟಾಪ್ ಕಡೆಯಿಂದ ನೇರ ಹೋಗುದ್ರಿ ಇದು. ಇಲ್ಲಿಂದ ಎಂಟ್ರೆನ್ಸ್ ಇಲ್ಲಿಂದ ಹೋಗ್ತಾ ಇದೆ ನೋಡ್ರಿ. ಈಗ ಮತ್ತೆ ಹೆಂಗೈತಿ ಮುಂದೆ ನಿಮ್ಗೆ ಎಂಟ್ರೆನ್ಸ್ ತೋರಿಸ್ತೀನಿ ಬರ್ರಿ. ಎಲ್ಲ ಲೈಟಿಂಗ್ ಫುಲ್ ನೋಡಿದ್ರಿ. ಈಗ ಈಗ ಎಂಟ್ರೆನ್ಸಿಗೆ ಹೋಗುಣ್ರಿ. ನೋಡ್ರಿ ಎಂಟ್ರೆನ್ಸ್ ಹೆಂಗೈತಿ. ನಾವು ಸ್ವಲ್ಪ ತಡ್ರಿ, ಒಟ್ಟ ಮಿಸ್ ಮಾಡಕ್ ಹೋಗ್ಬೇಡ್ರಿ ನೋಡ್ರಿ. ಒಟ್ಟ ಯಾರು ಹದಿನಾರು ತಾರೀಕು ಹದಿನಾರು ತಾರೀಕಿಂದ ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ನನಗಂತೂ ಚಲೋ ಅನ್ಸೈತಿ. ಬರೀ ರೆಡಿ ಮಾಡಿದ್ ನೋಡಿದ್ರೆ ನಾನು ಒಟ್ಟು ಐದು ದಿನ ಎಲ್ಲಿ ಹೋಗ್ಬಾರ್ದು ಅಂತ ಆಯ್ತು ನನಗೆ. ಇನ್ನು ಫಂಕ್ಷನ್ ಯಾವ ಥರ ಇರ್ಬೋದು ರೀ ನೋಡ್ರಿ ಹೆಂಗೈತಿ ಈಗ ನೋಡ್ರಿ. ಈಗ ನೆಕ್ಸ್ಟ್ ಎಂಟ್ರೆನ್ಸ್ ಬರ್ತೈತಿ ನಮ್ಮ ಶಿವಾಜಿ ಹೈಸ್ಕೂಲ್ ಗ್ರೌಂಡ್ ಒಳಗೆ ಇಟ್ಟಾರ. ಯಾವ ಥರ ಐತಿ ನೋಡಂದಿರ್ತಾರ್ರಿ. ಇದು ಮಸ್ತ್ ಐತ್ರಿ ನೋಡ್ರಿ ಹೆಂಗೈತಿ ಇದು ದೇವಸ್ಥಾನ. ನಾಲ್ಕು ದೇವಸ್ಥಾನ ನೋಡ್ರಿ ಇದು ಹಂಗೈತಿ. ಇದೀಗ ಈಗ ಅಲ್ಲ ಎಂಟ್ರೆನ್ಸಿಗೆ ನಾವು ಗ್ರೌಂಡಿಗೆ ಹೋಗೋ ದಾರಿಗೆ ಬಂದೇವಿ. ಯಾಕಂದ್ರೆ ಇದೊಂದು ದೇವಸ್ಥಾನ ನೋಡೋಣ ಅಂತ ಹೇಳಿ ಬಂದ್ವಿ. ನೋಡ್ರಿ ಯಾವ ಥರ ದೇವಸ್ಥಾನ ಐತಿ ನೋಡ್ರಿ. ಎಂಟ್ರೆನ್ಸ್ ಹೆಂಗೈತಿ. ಈಗ ಎಂಟ್ರೆನ್ಸಿಗೆ ಹೋಗೋಣ್ರಿ ಈಗ. ಯಾಕಂದ್ರೆ ಅಲ್ಲಿ ಒಳಗೆ ಬೇಕಾದ್ರೆ ದೇವ್ರುಗಳು ನಡೀತೈತೆ.
ಈಗ ನೋಡ್ರಿ, ಎಂಟ್ರೆನ್ಸಿಗೆ ಬಂದೀವಿ. ನಮ್ದ ಪೆಂಡಲ್ ಉತ್ಸವದ ಕಾರ್ಯಕ್ರಮಕ್ಕೆ ಎಂಟ್ರೆನ್ಸಿಗೆ ಹೆಂಗೆ ಬಂದೀವಿ, ಎಂಟ್ರೆನ್ಸ್ ಯಾವ ಥರ ಮಾಡಿದ್ದಾರೆ ಡೆಕೋರೇಷನ್ ಅಂತೇಳಿ ನಮ್ಮ.
ಹೇಗನ್ನಿಸ್ತು ನಮ್ದು ಹಳ್ಯಾಳದ ಪೆಂಡಲ್ ಉತ್ಸವ ಕಾರ್ಯಕ್ರಮ? ಅದು ಪೂರ್ವ ತಯಾರಿ ಹೇಗಿದೆ ಅಂತ ಹೇಳಿ ಹೇಳ್ಬೋದು. ಅದಕ್ಕಾಗಿ ನಿಮಗೆಲ್ಲ ವ್ಯೂ ಅಂತೂ ನಾನೀಗ ತೋರಿಸಿದ್ದೀನಿ ಹಳಿಯಾಳದ ಪೆಂಡಲ್ ಉತ್ಸವದ ಕಾರ್ಯಕ್ರಮ ಯಾವ ಥರ ಇದೆ ಅಂಥೇಳಿ. ಅದಕ್ಕಾಗಿ ತಪ್ಪದೆ ಹದಿನಾರು ಹದಿನಾರು ತಾರೀಕಿಂದ, ಇದೇ ನವೆಂಬರ್ ತಿಂಗಳಲ್ಲಿ ಹದಿನಾರು ತಾರೀಕಿಂದ ಇಪ್ಪತ್ತು ತಾರೀಕಿವರೆಗೂ ಪೆಂಡಲ್ ಉತ್ಸವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ನಮ್ಮ ಪೆಂಡಲ್ ಮಾಲೀಕರು. ಅದಕ್ಕಾಗಿ ಎಲ್ಲ ತಪ್ಪದೇ ನಮ್ಮ ಹಳಿಯಾಳ ತಾಲೂಕಿನ ಎಲ್ಲ ಜನತೆಯು ಸಹ ಈ ಕಾರ್ಯಕ್ರಮಕ್ಕೆ ಒಂದು ಎಲ್ಲರೂ ಆಮಂತ್ರಣ ಪತ್ರ ಅಂತ ತಿಳ್ಕೊರಿ. ಆದ್ರೆ ದಯವಿಟ್ಟು ಎಲ್ಲರೂ ಬಂದು ಈ ಐದು ದಿನಗಳ ಕಾರ್ಯಕ್ರಮವನ್ನು ನೋಡಿ ಎಂಜಾಯ್ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಪ್ರೀತಿಯ ಕನ್ನಡದ ಹಳ್ಳಿಯ ಹುಡುಗ VINOD KATTIMANI. ನಿಮಗೆ ಇಷ್ಟ ಆದರೆ share and comment and subscribe ಮಾಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಟಾಟಾ, ಬಾಯ್.